ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಗೂಟ ಗೂಟ ಗೂಟ, ಬರ್ರಿ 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 ಬರ್ರಿ, ಯಾರು ಬೇಕು ಗೂಟ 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 ಗೂಟ. ಎತ್ತು ಕಟ್ಟು, ಎಮ್ಮಿ ಕಟ್ಟು, ಆಕಳ ಕಟ್ಟು, ಹೋರಿ ಕಟ್ಟು, ಕಡೆಗೆ ನಿಮ್ಮ ಮನೆ ನಾಯಿನೂ ಕಟ್ರಿ. ಬರ್ರಿ ಬರ್ರಿ, ಗೂಟ ಗೂಟ ಗೂಟ. ಈ ಗೂಟ ಮಾರಿ ಸಾಕ್ ಸಾಕಾಗೈತ್ರಿ. ನೋಡೋಣ ತಡಿ ಅಂತ ಇವತ್ತು ಮ್ಯಾಲ ಪ್ಲಾಟ್ನಿಂದ ಬರ್ನಂತ ಹೋಗಿದ್ರಿ. ಆಕಿ ನಮ್ಮ ಮುಳುಗುಂದ ರೆಸೋದವ್ವ ಹೋಗಿ ನಿಲ್ಲೋದ್ ನಿಲ್ತಾನಿ. ಲಾ ಬಾರ್ಲಾ ಇಲ್ಲೇ, ಮೊನ್ನೆ ನಿಮ್ಮ ಮಾವ ಒಂದು ಎಮ್ಮಿ ತಂದಾನ, ಆ ಎಮ್ಮಿಗೆ ಮಸ್ತಾಗಿರೋ ಒಂದು ಗೂಟ ಕೊಡು ಅಂದ. ಏ ನಮ್ಮ ಮತ್ತೆ ಕರ್ದಾಳ ಅಂದ್ರೆ ಬಿಡ್ತಾನೇನ್ರಿ? ಆಕೆ ರೊಕ್ಕ ಕೊಡ್ಲಿಕ್ರ ಪರವಾಗಿಲ್ಲ, ಆಕಿಗೆ ಒಂದು ಗೂಟ ಕೊಡೋಣ ಅಂತ ಹೋಗಿ ಕೊಟ್ಟ ಹಂಗ ತಳಾಗ ಬಂದ್ರಿ. ಬರೋದ್ಕುನು ಇವ ಚಿಮ್ಕ್ಯಾರಲ್ಲಪ್ಪ ಆ ಸರ್ ಅವ್ರ ಸರ್ಕಲ್ನಾಗ ನಿಂತಿದ್ರಿ. ಏ ತಮ್ಮ, ಈ ಓಣ್ಯಾಗ ಹೋಗು, ಮೊನ್ನೆ ಸಾವಕ್ಲರ್ ಗಂಗವ್ವನ ಗಂಡ ಎರಡು ಕುರಿ ತಂದ ನಾಂದ. ಅಲ್ಲ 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 ಅಲ್ಲ, ಹಂಗಾರ ಗಂಗವ್ಗೆ ಎರಡು ಗೂಟ ಕೊಡಾಕ ಬೇಕಂತ ಮುಂದಕ್ಕೆ ಹೋದ್ರಿ. ಹೋಗೋದು ಹೊಕ್ಕನಿ, ನನಗೆ ಊಟದ ಸೈಜ್ ನೋಡಿ ಗಂಗವನ ಕರೆದ್ರಿ. ಏ ಇನ್ನೇ ತಡ ಅಂದವನ ಆಕಿಗೆ ಎರಡು ಗೂಟ ಕೊಟ್ಟೆ. ಗುರುಪಾದಯ ಸ್ವಾಮಿಯವ್ರ ಓಣ್ಯಾಗ ಹಾಸಿ ತಳ ಸಪ್ಪಣ್ಣರ್ ಕೆರೆಯಾಗ ಇಳಿಯೋದು ಇಳಿತೇನಿ. ಆಕಿ ನಾಗವ್ವ, ಸಪ್ಪಣ್ಣರ್ ನಾಗವ್ವ ಒಂದು ದೊಡ್ಡ ಎಮ್ಮಿನ ತಂದ್ಬಿಟ್ಟಾಳ. ನಾನು ಎಮ್ಮಿ ಅಂತ ತಿಳ್ಕೊಂಡಿದ್ದೆ ದೂರದಿಂದ ನೋಡಿ, ಹತ್ರ ಹೊಕ್ಕನಿ ಜರ್ಸಿ ಆಕಳ ರೀ. ಅಲ್ಲ ಅಲ್ಲ ಅಲ್ಲ, ನಾಗವಂದು ದೊಡ್ಡದೈತಿ ಆಕಳ ಅಂತೇಳಿ ಆಕಿಗೆ ಒಂದು ಗೂಟ ಕೊಟ್ಟೆ. ಹಂಗ ತಳಗ ಬರ್ತಾನಿ. ಇವ ನಮ್ಮ ಮುಳುಗುಂದಾರ ಯಾರಿವ ಕೋರಿ ಶೆಟ್ಟಾರ ಚಂಬಸಪ್ಪ ಅವನಿತ ಹೊರಗೆ. ಏ ಮಾವ, ನಿಮ್ಮವ್ಗೇನಾರ ಗೂಟ ಬೇಕನು ಅಂತ ಕೇಳಿದೆ. ಮಗನ ಮುಂದಕ್ಕೆ ಬಂದ್ರೆ ಅಪುರುಷನ ಅಂದ. ಅಯ್ಯಪ್ಪ, ಇವನ ಸವಾಸ ಬ್ಯಾಡಪ್ಪ ಅಂತಂದವನ ಹಂಗ ಶಿವಾರ್ ಕಟ್ಟಿ ಕಡೆ ಬಂದ್ರಿ. ಅಲ್ಲೇ ಮುಳುಗುಂದವ್ರ ಇರವ್ವ ಕೈ ಮಾಡ್ಕರ್ದ್ಲು. ಏ ಅಳಿಯೋ ಬಾ ಇಲ್ಲೇ ಅಂದ್ಲು. ಹೊಕ್ಕನಿ ಅವ ನಿಮ್ಮ ಮಾವ ಎರಡು ಕೊಬ್ಬರಿ ಹೋರಿ ತಂದಾನ, ಅದಕ್ಕೆ ಗೂಟಾನ ಕಟ್ಟಿಲ್ಲ, ಒಂದು ಚಲೋ ಗೂಟ ಮಾಡಿಕೊಡು ಅಂದ್ಲು. ಏಯ್ ಅದಕ್ಕೆ ಎರಡು ಹೋರಿಗೆ ಒಂದೆಲ್ಲಿ ಗೂಟ ಸಾಲ್ತದೆ ಅಂತೇಳಿ ಆಕಿಗೆ ನಾಲ್ಕು ಗೂಟ ಕೊಟ್ಟ ಬಂದ್ರಿ. ಸಾಕು ಸಾಕಾಗೈತ್ರಿ, ಸಾಕು ಸಾಕಾಗೈತಿ ಗೂಟ ಮಾರಿ. ನಂಬುದು ನೋಡಿದ್ರ ಹರಿಯದ ವಯಸ್ಸು, ಯಾವ ಹುಡುಗಿನ ಕಣ್ಣು ಹೊಡೆದ ಕೈ ಸೊನ್ನೆ ಮಾಡಿ ಪ್ರೀತಿ ಮಾಡ ಬಾ ಅಂತ ಕರಿವಲ್ತ.
ನಾ ಕರೆದ್ರ ಕಾಲನ್ನು ತಗೊಂಡ್ ತೋರಿಸ್ತಾರ್ರಿ. ಛ ಛ ಛ ಛ ಛ, ಸಾಕ್ ಸಾಕಾಗಿ ಹೋಗೈತ್ರಿ, ಸಾಕ್ ಸಾಕಾಗಿ ಹೋಗೈತಿ. ಇರ್ಲಿ ಬಿಡ್ರಿ, ಈ ಹಾಳಾದ ಮಕ್ಕಕ್ಕೆ ಒಂದು ಹುಡುಗ್ಯಾರ ಬೀಳುವಲ್ತು, ಹೋಗ್ಲಿ ಬಿಡ್ರಿ. ನೋಡೋಣ, ನಮಗ ಅಂತ ಒಂದು ಇದ್ದ ಇರ್ತೈತಿ, ಅದನ್ನ ನಾವು ಆದ್ರ ಆಕತಿ. ಗೂಟ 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 ಗೂಟ, ಯಾರಿಗೇನ್ರ ಬೇಕನ್ರಿ ಗೂಟ ಗೂಟ ಗೂಟ.
ಊಟಗೊಂಡ ಪತ್ತಲ ಮೆಟ್ಟಿಗೊಂಡ ಚಪ್ಪಲ ಪುಟ್ಟ ಬಂದ ನಿಮ್ಮ ಹಿತ್ತಲ ಮನೆ ನೋಡು ಸುತ್ತಮುತ್ತಲ ಅಮಾವಾಸ್ಯೆ ಕರಿಗತ್ತಲ ಓನ್ಯಾಗ ಮಂಚ ಮಂಚದ ಮೇಲೆ ಗಾದಿ ಗಾದಿ ಮೇಲೆ ನಿನ್ನ ಪೋರಿ ಒದ್ದಾಡತೈತೋ ನಿನ್ನ ಹೋರಿ ಒದ್ದಾಡತೈತೋ ನಿನ್ನ ಹೋರಿ. ಮಳೆಗಾಲ ಹೋತ ಚಳಿಗಾಲ ಬಂತ ಬಾ ಹುಡುಗ ಮಕ್ಕಳಾಗ ಕವೈತಿ ಕಂಬಳ್ಯಾಗ ಕವೈತಿ ಕಂಬಳ್ಯಾಗ. नैनों में सपना सपनों में सजना सजनों पे दिल आ गया ये सजनों पे दिल आ गया ये सजनों पे दिल आ गया.
ಚೂಡಿದಾರ ಉಟ್ಕೊಂಡು ಬರಬೇಡ ಪೋರಿ, ನೋಡಿದರ ಬಿಡದಿಲ್ಲ ನಮ್ಮನೆ ಹೋರಿ. ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದಿಲ್ಲ ನಮ್ಮನೆ ಹೋರಿ.
ಹೌದಾ?
ನೀ ಹುಟ್ಟು ಬಂದ್ರ ಚೂಡಿ ಹಾಯದಿಲ್ಲ ನಮ್ಮ ಹೋರಿ, ನೀ ಹುಟ್ಟು ಬಂದ್ರ ಸೀರಿ ಹಾಯದಿಲ್ಲ ನಮ್ಮ ಹೋರಿ. ನಡಿ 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 ಜಲ್ದಿ ಚೂಡಿ ಕಳಿ ನಡಿ ಜಲ್ದಿ, ಚೂಡಿದಾರ ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದಿಲ್ಲ ನಮ್ಮನೆ ಹೋರಿ. ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದಿಲ್ಲ ನಮ್ಮನೆ ಹೋರಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನೆ ಗೆಳೆಯ, ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನೆ ಗೆಳೆಯ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೊಡುವಂಗ ಆಗೈತಿ. ಏ ಗೆಳೆಯ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಗೆಳೆಯ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ,
ಹೌದ
ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಸತಿಯರಿಗೆ ಪತಿಯೇ ದೇವರು ಅನಿಸೈತಿ, ಪತಿ ಸೇವೆ ಮಾಡೋದು ಹೆಣ್ಣಿನ ಧರ್ಮ ಐತಿ. ಓ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ.
ಹೌದ.
ಕರೆಕೊಂಡ ಬಾರೋ ತಮ್ಮ ಮಾಸ್ತರನ
ಹೊಡಿ ಅವನವನು, ಹೊಡಿ ಹೊಡಿ.
ಪೇಪರ್ ಬರಿಲಾಕ. ತಡಿ ಆನೇನ ನೀನೇನ ಹೊಡಿಲ?
ಹಾ,
ಪೇಪರ್ ಬರಿಲಾಕ ಪೇಪರ್ ಬರಿಲಾಕ ಈಗಿನ ಹುಡುಗರು ಸಾಲಿಗೆ ಹೋಗತರ ದನ ಕಾಯುದಕ ದನ ಕಾಯುದಕ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಏನ ಕುದಲ ಕಟ್ಟ ಹೊಡಸೀದಿ ಕುದುರಿ ಜುಟ್ಟ, ಏನ ಕುದಲ ಕಟ್ಟ ಹೊಡಸೀದಿ ಕುದುರಿ ಜುಟ್ಟ, ನಡಿ ನಡಿ ಜಲ್ದಿ ಜಲ್ದಿ ಹೇ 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 ಹೇ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತ್ತಿದ್ದಿ ನಮ್ಮ ಬಾದಾಮಿ ಕಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತ್ತಿದ್ದಿ ನಮ್ಮ ಬಾದಾಮಿ ಕಸ. ನಿನ ರೂಪ ನೋಡಿ ಬೆರಗಾಗಿ ಹೋಗಿ ನಿಮ್ಮ ಮನಸ್ಸಿಗಾತ ತಾಪ. ಕನಸಾಗ ಕಳಿ ಮಾಡಿದೆಲ್ಲ ಮೂಡಿ ಬೇರೆದೆ ಮಂದಹಾಸ. ಓ ಆ ಆ ಓ ಆ ಆ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ್ಥವ ಕೂದಲ, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ್ಥವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಇವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ.
ಮುಟ್ಟಿಲ್ಲೋ ಗಂಡನ ಮಂಚ ಕೂಡಿಲ್ಲ ಬಂದ ದಿವಸ ಮೈಲಿಗೆ ಮಾಡಿಲ್ಲೋ ನನ್ನ ಮನಸ. ಮಾಡಲ್ಯಾಂಗೋ ಗೆಳೆಯ ನಿನಗ ಮೋಸ, ಮಾಡಲ್ಯಾಂಗೋ ಗೆಳೆಯ ನಿನಗ ಮೋಸ.
ರೀ ಮೇಡಮರ, ನಿಮಗೇನಾರ ಬೇಕನ್ರಿ ಗೂಟ?
ಹೇಳ್ರಿ ಸರ. ಯವ್ವ ಗೂಟ ಗೆತ್ತವ, ನನಗೂ ಗೂಟ ಬೇಕಾಗಿತ್ತು ರೀ ಸರ.
ಹೇಳ್ರಿ.
ನೀವು ಗೂಟ ಮಾರೋರನ್ರಿ?
ಹೌದ್ರಿ, ಹಂಗ ಕಾಣ್ತಾವಿಲ್ರಿ.
ಏ ಭಾಳ ಚಲೋ ಆತ್ರಿ.
ಹ್ಞೂ ರೀ.
ನಾನೇ ಈಗ ಹುಡುಗ ಯಾರವ?
ಅವನ ರಾಘವೇಂದ್ರ ಬಡಿಗೆ ರಾಘವೇಂದ್ರನ್ರಿ?
ಹಾ ಹಾ ಹಾ, ನೆನಪಿಗೆ ಬರ್ಲಿಲ್ಲ ನೋಡು.
ಹಾಂ, ಅದಕ್ಕೆ ಅಂತೇನ್ರಿ. ನನ್ನ ಬಿಟ್ರೆ ಮತ್ತೆ ಗೂಟ ಕೆತ್ತಾರ ಯಾರಿಲ್ಲ, ಅವನ ಒಬ್ಬನ ಇರೋದು.
ಹಾ, ಆ ರಾಘವೇಂದ್ರ ಮಾವನ ಹತ್ರ ನಾನು ಹೊಂಟಿದ್ನ್ಯ ಗೂಟ ಕೆತ್ತಿಸ್ಕೊಂಬರಾಕ.
ಹ್ಞೂ ರೀ.
ಸಟ್ನ ದಾರ್ಯಾಗ ನೀವು ಬೆಟ್ಟಿಗಿದ ಭಾಳ ಚಲೋ ಆತ್ ನೋಡ್ರಿ ನನಗ.
ಹೌದು.
ನನಗೂ ಒಂದು ಗೂಟ ಬೇಕಾಗೈತಿ, ಮತ್ತ ಕೆತ್ತಿ ಕೊಡಾಕ ಎಷ್ಟು ತಗೋತೀರಿ ನಿಮ್ಮ ಗೂಟದ ರೇಟ್?
ಅಯ್ಯೋ ಯಪ್ಪ ಆಂಜನೇಯ, ಈ ಲಡ್ಕಿ ಮಾತ್ರ ಮಸ್ತ್ ಮಸ್ತ್ ಸಖತ್ ಹೈ. ಹೆಂಗಾರ ಮಾಡಿ ಈಕಿನ ಪ್ರೀತಿ ಮಾಡಿ ಮದುವೆ ಆಗಾಕ ಬೇಕ್ರಿ, ಮದುವೆ ಆಗಾಕ ಬೇಕ. ಅಲ್ ಅಲ್ರಿ, ನಿಮ್ಗೆ ಈ ಗೂಟ್ ಬೇಕಾ ಬೇಕನ್ರಿ? ಹೇಳ್ರಿ.
ಯಾಕಲ್ಲ ಮೂಳ ಹಳೆ ಮೂಳ ಹೆಂಗೈತಿ ಮೈಯಾಗ?
ಅಲ್
ಹುಡುಗಿ ಸಣ್ಣಕದ ಅಂತ ಸಡ್ಲ್ ಕೊಟ್ಟಂಗಿಲ್ಲ, ಬಾಳ ಬಾಳ ಮಾತಾಡಕತ್ತಿಲ್ಲ.
ನಾನೇನು ಮಾತಾಡಿದ್ರಿ ನಿಮಗೀಗ? ಅರೇ ಬೈ, ಸಿಟ್ಟಿ ಬರಬ್ಯಾಡ್ರಿ.
ಆ
ನೀಗ ನೋಡ್ರಿ ಬಾರ, ಇದಕ್ಕೇನು ರೇಟ್ ಜಾಸ್ತಿ ಇಲ್ಲ. ನಿಮ್ಮ ಎರಡು ದುಂಡನು ನನ್ನ ಕೈಯಾಗ ಕೊಟ್ರೆ ನಾ ಒಂದು ಉದ್ದನ್ ನಿಮ್ಮ ಕೈಯಾಗ ಕೊಡ್ತೇನೆ ನೋಡ್ರಿ.
ಆ ಓಯ್ ಓಯ್ ಓಯ್, ಯಾಕ ಸಡ್ಲ ಕೊಟ್ಟಂಗಿಲ್ಲ?
ಹೇಳ್ರಿ, ಏನ್ರಿ?
ಯಾಕ ಮೈ ಮೇಲೆ ಬರಾಕತ್ತಿ? ಯಾಕಲ್ಲ ಹೆಂಗೈತಿ ಮೈಯಾಗ?
ಏ ನಾನೇನಂದ್ರಿ ಈಗ?
ಬಾಯಿಗೆ ಬಂದಂಗ ಮಾತಾಡತ್ತಿಲ್ಲ, ಒಬ್ಬಾಕಿ ಹುಡುಗಿ ಸಿಕ್ಕಳ ಅಂತೇಳಿ ತಿಂಡ ನಮಗನ.
ಅಲ್ರಿ, ಅಲ್ಲ ನಾನೇನಂದೀಗ? ನಿಮ್ಮ ಎರಡು ದುಂಡನ ಹತ್ತರಗಟ್ಟಿ ನನ್ನ ಕೈಯಾಗ ಕೊಟ್ರೆ ನಾ ಒಂದು ಉದ್ದನ್ ಗೂಟ ನಿಮ್ಮ ಕೈಯಾಗ ಕೊಡ್ತೇನೆ ಅಂದೆ.
ಓ ಅಂದ್ರ ಒಂದು ಗೂಟಕ್ಕೆ ಇಪ್ಪತ್ತು ರೂಪಾಯಿನು?
ಹ್ಞೂನ್ರಿ ಮಾರಾಯಣ, ನೀವು ಭಾಳ ಸಿಟ್ಟಿ ಬರ್ತೀರಿ ಬಿಡ್ರಿ.
ಮತ್ತ ಅವನ
ಅಂದಂಗ ನಿಮ್ಮ ಮನ್ಯಾಗ ಏನು ಎಮ್ಮೆ ಐತೋ ಏನು ಕ್ವಾಣ ಐತೋ ಮತ್ತು ಮತ್ತು ಎತ್ತತಿ ಏನು?
ಓಯ್ ಯಾಕಲೇ ಕುರ್ಸಾಲ ಹಳೆ ಕುರ್ಸಾಲೆ ಯಾಕ ಎತ್ತಂತಿಯಲ್ಲಲೇ?
ಯಾಕ್ರಿ? ಏ ನಾ ಎಲ್ಲಿ ಎತ್ ನಾನೆಲ್ಲಿ ಎತ್ತಂದ್ರಿ?
ಏನ್ ಎತ್ತಬೇಕು ನಾ ನಿನಗ? ಮತ್ತ ನೀನ ಅಂದಲ್ಲ ಏನಾಗ ಎತ್ತಂತೇಳಿ.
ನಿಮ್ಮ ಮನ್ಯಾಗ ಎತ್ತುಗಳು ಹೋರಿಗಳು ಅದಾವನು ಅಂತಂದೆ.
ಹಾ ಓರೆಗಳಿಲ್ಲ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಬರೇ ಒಂದ ಒಂದು ಎಮ್ಮೆ ಐತಿ.
ಮತ್ತೇನೈತಿ? ಹೌದನ್ರಿ? ಹಂಗಾರ ಆ ಎಮ್ಮಿಗೆ ಎಷ್ಟು ವಯಸ್ಸು ಹೇಳ್ಬಿಡ್ರಿ ನೋಡೋಣ.
ಎಮ್ಮಿ ಎಮ್ಮಿ
ಯಾಕಂದ್ರ ನಮ್ಮಪ್ಪ ದನಗಳು ಪ್ರ ವಯಸ್ಸಿನ ಪ್ರಕಾರ ಗೂಟ ರೆಡಿ ಮಾಡಿಕೊಟ್ಟಾನ್ರಿ.
ಎಮ್ಮಿನ ವಯಸ್ಸಿನ ಪ್ರಕಾರ ಗೂಟ ಕೆತ್ತಿ ಕೊಡವ ನೀವ.
ಹ್ಞೂನ್ರಿ.
ಅಡ್ಡಿ ಇಲ್ಲಪ್ಪ, ಇಂಥ ಜನ ಎಲ್ಲಿ ಸಿಗ್ತಾರ? ಹೊಡ್ರಿ ಚಪ್ಪಾಳೆ. ಏನು ವಿಚಿತ್ರ ಬಡಗಿರದಿ ಓ ಮರೇ ನೀನು.
ಏ ಇದ್ರಾಗ ಏನು ವಿಚಿತ್ರ ಐತ್ರಿ?
ಅದ ಅಂತೀನಿ.
ಎಲ್ಲ ಖಚಿತನ ಐತಿ. ಯಾಕಂದ್ರೆ ಈಗಿನ ಕಾಲದಾಗಿರ ಮಸ್ತಾಗಿರೋ ದನಗಳಿಗೆ ಶಿಸ್ತಾಗಿರೋ ಗೂಟ ಜಡದ್ ಕಟ್ಟಿದ್ರನ ಕಿತ್ಕೊಂಡು ಊರಾಗ ಹರ್ಗಾಡಕ್ ಹೋಗೋದು ಬಿಡೋದಿಲ್ರಿ.
ಹಾ
ಅದಕ್ಕೆ ನಮ್ಮಪ್ಪ ಶಾಣೆ ತಂದಿಂದ ಆ ದನಗಳು ವಯಸ್ಸು ಕೇಳಿ ಸರಿಯಾದ ಗೂಟನ ಕೊಟ್ಟ ಪಾರಪ್ಪ ಮಗನ ಸಣ್ಣಪ್ಪ ಅಂತ ಹೇಳಿ ಕಳ್ಸ್ಯಾರ ನೋಡ್ರಿ.
ಹಾ ಹಾ ಎಲ್ಲದ ನಾವು ನಿಮ್ಮ ಅಪ್ಪ
ಇಲ್ಲಿ ಯಾವಲ್ರ ನಿಂತ್ಕೊಂಡು ನೋಡಕತ್ತಿರ್ತಂತಾರಿ.
ಮಾಮ? ಎಲ್ಲದಿ ಮಾಮ? ಚ ಅಲ್ಲ ಬಾ ಶಾನೆ ಅದಿಯಪ್ಪ, ಎಷ್ಟು ಚಂದ ಹೇಳ್ಕೊಟ್ಟಿ ಮಗೋಗ.
ಬ್ಯಾಡ ಬಿಡ್ರಿ, ಮತ್ತೆ ಕರಿಬ್ಯಾಡ್ರಿ.
ಸೈಜಿನ ಪ್ರಕಾರ ಊಟ ಕೆತ್ತಿ ಕೊಡು ಅಂತ ಹೇಳ್ಕೊಟ್ಟನಂತ. ನಿನ್ನ ಪಾದಾರ ಕೊಡು ಮಾವ, ಜೆರಾಕ್ಸರ್ ಮಾಡಿ ಮನ್ಯಾಗ ಇಟ್ಕೋತೀನಿ. ಹೌದಲ್ಲ? ಏ ಭಾಳ ಶಾನೆ ಹೇಳ್ಕೊಟ್ಟನ್ ಬಿಡು ನಿಮ್ಮಪ್ಪ, ಭಾಳ ಶಾನೆ ಅದಾನ.
ಏ ಹೌದ್ರಿ. ಅಂದಂಗ ನಿಮ್ಮ ಹೆಸರೇನೋ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು
ಹ್ಞೂ ಹೇಳ್ರಿ,
ಹೇಳ ಹೇಳ
ಹೇಳಿಬಿಡ್ರಿ, ಹೇಳೇ ಬಿಡ್ರಿ.
ಹೇಳ್ತೀನಿ ಕೇಳಂಗಾರ. ಏ ನಮ್ಮ ಊರಾಗಿರೋ ಅಣ್ಣಾರದಾರಲ್ಲ, ಬಾಯಿನಾಗಪ್ಪ ತಗೊಂಡು ಹೋಲಿ ಬಿಡ್ರಿ. ನಮ್ಮ ಕಾಕಾರದಾರಲ್ಲ, ಅಲ್ಲ ಹಾರ್ಟ ಆತೇನ್ರೋ ಮರ್ರಿ, ಹೋಲ್ ಬಿಡ್ರು. ಓ ನಮ್ಮ ಮಾವಾರ, ಹಾ ಅದಕ್ಕ ಅಂತೀನಿ ನಿಮ್ಮ ಊರು ಊರದ ಬೀಜಗಳ.
ಏ ಬೈ ಬೇಡಕ್ ಹೋಗ್ಬೇಡಂಗ, ನಮ್ಮ ಊರವ್ರು ಭಾಳ ಡೇಂಜರ್ ಅದಾರ.
ಅವ್ರು ನನ್ನ ಪ್ರೀತಿಯಿಂದ ಏ ಓಯ್ ಓ ಇಲ್ಲ, ಎಂತೆಂತ ಗಂಡಸರು ನೋಡಿಲ್ಲ ನನ್ನ ಜೀವನದಾಗ.
ಏ ಹಗರ ಇಲ್ಲ ಅವ್ರು.
ಈ
ಏ ನೀನ್ ನೋಡಿರ್ಬೋದು, ಆರ ಮಾಸಣಿ ಆಗಿರೋ ಗಂಡಸರು ನೋಡಿಲ್ಲ ನೀನು.
ಲೇ ವರ್ಷಕ್ಕೊಂದು ನಾಟಕ ಮಾಡೋ ನಿನಗ ಇಷ್ಟ ಇರ್ಬೇಕಾರ ದಿನ ಒಂದು ಊರು ತಿರುಗ್ತೀನಿ, ನನಗೆಷ್ಟು ಇರಬಾರ್ದು.
ಹಾ ಆ ಬಾ ಬಾ ಬಾ. ಆಡಿದ್ದ ಆಡ ಕಿಸ್ಬಾಯಿ ದಾಸ. ಈ ನಾಟಕ ಹತ್ತು ಸರ ಆಡಿರ್ತಿದ್ದಿ ನಾವು, ವರ್ಷಕ್ಕೊಮ್ಮೆ ಬಣ್ಣ ಹತ್ತು ಸರ.
ಏ
ಮತ್ತು ಬೆಳಕು ಕರ ತಡಿ ತಡಿ, ಮತ್ತು ಬೆಳಕು ಕರೆದ್ರೆ ನಮ್ಮ ಕೆಲಸ ಹೊಲ ಮನೆ ಅಂತ ಹೋಗ ನಮಗೆ ಎಷ್ಟಿರಬೇಡ.
ಯಪ್ಪ
ಹಾ
ಯಾರ ತಡಿ, ಹಾ ಹಾ ಬರ್ಲಿ.
ಹೆಂಗ ನೋಡ್ದಿಲ್ಲ ನಮ್ಮ ಮಾಸಣಿ ಹುಡುಗರ್ದು ಹೆಂಗೈತೆ ಆವಾಜ್?
ಅಲ್ಲ ನೀವು ಊರಪಿಗೆ ಬಿಸಿ ಆ ಹುಡುಗನ್ ಜಾಗ ತಪ್ಪಂಗ್ ಬಡ್ಕೊಂಡಿರಿ ಯಪ್ಪ ಮೊದಲ.
ಆ ಜಾಗ ತಪ್ಪು ಹೊಡ್ಕೊಳಕ್ ಗಂಡು ಮಗ ಅಲ್ಲ ನಾನು.
ಅಲ್ಲ ಊರ್ಪಿಗೆ ಬಿಸಿ ಮಾತ್ರ ಜಾಗ ತಪ್ಪಂದ್ರೆ ಮುಗ್ಲಕ ಅಂತ ನಾವು ಹುಷಾರು ಅಂದ ಅಂದೆ.
ಏ ಸರಿಯಾಗಿ ಹೊಣೆ ಒಂದಾಗ
ಮತ್ತೇನ ಅಂತಾರಲ್ಲ, ನನಗ ಬೆಳತನ ಬೇಕನ.
ಇಲ್ಲ ನಿನಗೆ ಗೂಟು ಬೇಕಾ ಬೇಡ ಹೇಳಿ
ಏ ತಡಿಯ, ನನ್ನ ಹೆಸರು ಹೇಳ್ಬೇಕಿಲ್ಲ ಹೇಳ.
ಹೇಳ್ದೆ ಅಲ್ಲ. ಹಾ ಮರ್ತಾ ಬಿಟ್ಟೆನ.
ಈ ನಮ್ಮ ಅವರದರಲ್ಲ ನನ್ನ ಪ್ರೀತಿಯಿಂದ ಚೆನ್ನವ್ವ ಚೆನ್ನವ್ವ ಚೆನ್ನಿ ಅಂತ ಕರೀತಾರ ನೋಡು.
ಹೌದು
ಹೆಂಗಿದ್ರು ನಮ್ಮದು ಒಂದು ಎಮ್ಮೆ ಐತಿ, ಎಮ್ಮಿಗೆ ಒಂದು ಗೂಟು ಬೇಕಾಗಿತ್ತು, ನನಗೂ ಗೂಟು ಸಿಕ್ತು. ಕೊಡ ಗೋಟ ಕೊಡ ಕೊಡ.
ಕೊಡ್ತೀನಿ ತಡಿ, ಕೊಡ್ತಿ ಕೊಡ್ತಿ ಕೊಡ್ತೀನಿ ತಡಿ ಚೆನ್ನಿ. ಆದ್ರೆ ನೀನು ಒಂದು ನನಗೆ ಕೊಡ್ಬೇಕಲ್ಲ.
ಆ ಏನು ನಾನು ಇವಂಗೊಂದು ಕೊಡ್ಬೇಕಂತ
ಹಾಂ ಹೌದು, ನೀನು ಈ ಗೂಟ ಖರೀದಿ ಮಾಡಿಯಲ್ಲ, ನೀನೇನು ನನಗೆ ರೊಕ್ಕ ಕೊಡೋದು ಬೇಡ, ಆದ್ರೆ ನನಗೆ ನಿಂದೊಂದು ಹಿಡ್ಸೈತಿ, ಅದನ್ನು ಕೊಡ್ತೀಯ ನನ್ನ ಬಂಗಾರಿ?
ಏನು ಕೊಡ್ಬೇಕು? ಹಾ ಮೊಯೆ ಮೊಯೆ ಸೋದಾತ ನೋಡು. ಏನೋ ಯಪ್ಪ ನಂದು ನಿನಗಿಡಿಸೋದು.
ಏನಲ್ಲ ಅದ ನಿಂದು ಒಳಗಿಂದ.
ಅಲ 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 ಏ ಹೇಳಾಗ ಬಾಯ್ ಬಿಟ್ಟು ಹೇಳ.
ಏ ಯಾಕೆ ಅದ ನಿನ್ನ ಒಳಗಿಂದ ನಿರ್ಮಲವಾದ ಮನಸ್ಸು,
ಐ ತಡಿ ತಡಿ, ಯಾವ ಮನಸ್ಸು?
ನಿರ್ಮಲವಾದ ಮನಸ್ಸು.
ಆಗಲ್ಲ ನಿರ್ಮೂಲವಾದ ಮನಸ್ಸು.
ಆ ನಿನ್ನಂತ ಚಂದುಳ್ಳ ಚಕೋರಿ ನೋಡಿ ನನ್ನ ಹಾರ್ಟ್ ಡವ ಡವ ಅಂತ ಹೊಡೆದ ನಿನ್ನ ಪ್ರೀತಿ ಮಾಡು ಅಂತ ಹೇಳಕತ್ತೈತೆ ಬಂಗಾರಿ.
ನನ್ನ ಕಿವಿ ಬಾಳ ಚುರುಕು. ಎಲ್ಲೆ
ಭಾರಿ ಗಟ್ಟಿ ಐತೆ.
ಬೆತ್ತ ಬೆತ್ತ ಹೋರಿ ಅಳ್ಳಕ ಬೆತ್ತ. ಮತ್ತೇನೈತಿ, ಹೆಂಗಿದ್ರು ಇವ ನನ್ನ ಪ್ರೀತಿ ಮಾಡ್ತೇನೆ ಅಂತ ನನ್ನ ಮೇಲೆ ಮನಸ್ಸು ಮಾಡ್ಯಾನ. ಹೆಂಗಿದ್ರು ನಾನು ಇವನ ಪ್ರೀತಿ ಮಾಡ್ತೀನಿ ಅಂತ ನಾಟಕ ಮಾಡಿ ಪುಗಸಟ್ಟೆ ಗೂಟ ಕೆತ್ತಿಸ್ಕೊಂಡು ಹೋಗ್ತೀನಿ, ನನಗೇನಾಗೋದೈತಿ? ಹೌದಲ್ಲ? ಹಾ ಅನ್ಕೊಂಡೆ. ಮಮ್ಮ ಹೊಡಿ.
ಹಾ ಹೇಳು.
ಮಾವ ಮಾಮ, ನಾನು ನಿನ್ನ ಪ್ರೀತಿ ಮಾಡ್ತೀನಿ.
ಹೇಳು. ಆ ಬಾ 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 ಲಾ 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 ಲಾ. ಇಂದ ಸಾರ್ಥಕ ಆತ್ರಿ, ಇಂದ ಸಾರ್ಥಕ ಆತ ಈ ಸಣ್ಣ ಹುಟ್ಟಿದಕ್ಕ. ಏ ಬಂಗಾರಿ, ನೀನೇ ನನ್ನ ಸಿಂಗಾರಿ.
ಓ
ಹಂಗಾರ ಇದ ಹುರುಪ್ನಾಗ ಒಗಿ ಒಂದು ಮುಂಗಾರು ಮಳೆ ಆಡ.
ಮತ್ತ್ಯಾಕ? ಏ ತಡ್ಕೋ, ಎಬಸ್ತಾನ ತಡ್ಕೋ, ಎಷ್ಟ್ ಅವಸರ ಮಾಡ್ತೀವಿ? ಅಲ್ಲ, ಈಗ ಎಬಸ್ಲಾರ್ದ ಏನು ಮುದುಕಾದ್ಮೇಲೆ ಎಬಸ್ಬೇಕವ ಉರುಪು ಅದ ಅಂತೀನಿ.
ಎಬಸ್ ಎಬಸ್ ಎಬಸ.
ಮಾವ ಒಂದು ಮಾತು ಹೇಳ್ತೀನಿ, ನೆನಪಿನಾಗ ಇಟ್ಕೋ.
ಹೇಳೇ ಬಿಡು, ಹೇಳೇ ಬಿಡು.
ಹೇಳ, ಕಟ್ಟುಗ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಕಟ್ಟುಗ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು.
ಹೌದು, ಅದ ಅಂತಾನೆ.
ಲವ್ ಮಾಡಿದ್ರ ಮಕ್ಕಳ ಅಲ್ಲೈತ್ ನೋಡ್ ನಮ್ ಕ್ಯಾಂಡಿಡೇಟ್.
ಹಾ, ಏ ಎಲ್ಲ ನಿಮ್ಮ ಕ್ಯಾಂಡಿಡೇಟ್, ಇಲ್ಲಿರೋ ಅಷ್ಟು ನಿಮ್ಮ ಕ್ಯಾಂಡಿಡೇಟ, ತಲೆ ಕೆಡಿಸೋಬಣ್ಣಿ.
ಹಾ, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ಹಾಗೆ ಆಗೋದಲ್ಲ.
ಮತ್ತೆ ಯಾಕ್ ತಡ, ಬಾರೋ ನನ್ನ ರಾಜ ಕೋತಂಬರಿ ಬೀಜ ಡ್ಯಾನ್ಸ.
ಹೋಗಿ ಒಂದ.
ಮೇಡಮ್ ಮಾರ ಎಟ್ಟ ಚಂದ ವ್ಯವಸ್ಥಿರಿ.
ಹೇಳ್ರಿ ಸರ್. ಯಪ್ಪ ಎಬಶ ಎಬಶ ಅರ್ಧ ಹಾಳಾಗ್ಯಾರ ಗಪ್ಪಿರೋಪ್ಪ.
ಕಾಕ.
ಆ
ಅನ್ಸಾಕತೈತಿ ಅನ್ಸಾಕತೈತಿ.
ಎಲ್ಲ
ಎಲ್ಲಿ ಬೇಕಲ್ಲಿ.
ಹೊಟ್ಟೆ ಹೊಟ್ಟೆ
ಜಡ್ಸು ಜಡ್ಸು.
ಹೊಟ್ಟೆ ಹೊಟ್ಟೆ ಹೊಟ್ಟೆ
ಅಯ್ಯೋ ತೇಕತ್ತು ಹೊರಗೆ.
ಹಾ ತನ್ನಿ ಅಲ್ಲಿ ಅವಲ ಇಟ್ಟ ನೋಡಿ, ತಗೊಂಡು ನಿಂಗೆ ಯಾವ ಸೈಜಿನ ಬೇಕು ನೋಡು, ಊಟ ನೋಡು, ಆ ಸದ ತಗೊಂಡು ಹೋಗ್ಬಿಡು. ಏ ಆದ್ರೆ ಆದ್ರೆ ಬಾದಾಮಿ ಪೀಸ್ ಅಂದ್ರೆ ನಮ್ಗೆ ಭಾಳ ಇಷ್ಟನೇ.
ಅಲ್ಲ ಸುಧಾರಿಸ್ಕೊಂಡು ಮಾತಾಡು. ಬರ್ಲ ಹಂಗಾರ?
ಹೋಗೋಣ, ಹೋಗೇ ಬಿಡಣ.
ಬರ್ಲಾ ಬರ್ಲಾ
ಸರಿ ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.
ಬರ್ಲಾ. ಟಾಟಾ.
ಒಗಿ ಒಗಿ ಇನ್ನೊಂದು ಒಗಿ.
ಆ ಏನ ಅಣ್ಣ ಒಗಿ ಅನ್ನಕತ್ತಾನೆ ಅಣ್ಣ, ಏನಂದ ಒಗಿ ಅಣ್ಣ.
ಇನ್ನೊಂದ ಜಾಡ್ಸ ಮತ್ತೆ ಹಾಕ್ತಾಳ.
ಒಗದ್ ಬಿಡಾಕ ಹೋಗ್ಲಿ.
ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವ ಎಬಿಸಾಳ ಹುಡುಗಿ ಬಿಳಸಿನ್ಯಾಗ.
ಮುಳುಗೊಂದರ್ ಮತ್ತೆ ಅಪ್ಪಾಚಾರ ಮನೆ ಹತ್ರ ಆಯರ್ ಲಿಸ್ಟ್ ಬರ್ಸಾಕತ್ತಾರ. ಯಾರಾದ್ರೂ ಆಯರ್ ಬರ್ಸಿದ್ರೆ ಆಯರ್ ಬರ್ಸಿ.
ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವ ಎಬಿಸಾಳ ಹುಡುಗಿ ಬಿಳಸಿನ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವ ಎಬಿಸಾಳ ಹುಡುಗಿ ಬಿಳಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಬರ್ಲಾ? ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್, ಟಾಟಾ. ಬಾ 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 ಬಾ. ಅಂತೂ ಈ ಗೂಟ ಮಾರನ ಹೋದಾಗ ಚನ್ನಿ ಮನಸ್ಸು ಗೆದ್ದಾತ್ರಿ. ಇನ್ನು ತಡ ಮಾಡೋದು ಬೇಡ, ಸಟ್ಟನ ಯಾವ್ದ್ರ ಗುಡ್ಯಾಗ ಹೋಗಿ ತಾಳಿ ಕಡೆಗೆ ಬಂದು ಬಿಡ್ತಾನೆ. ಬರ್ತಾನ್ರಿ, ಬಾಯ್ ಬಾಯ್.